ಏನು ಇವತ್ತು ನಮ್ಮ ಕ್ರಿಕೆಟ್ ಸ್ಟೇಡಿಯಂ ಅನ್ನು ಚಾಲನೆ ಮಾಡೋಕ್ಕೆ ನಮ್ಮ ತಾಲೂಕಿನ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಒಂದು ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ DCC ನಿರ್ದೇಶಕರಾದ ರಘುಪತಿ ರೆಡ್ಡಿನವರು ಮತ್ತು ಅನೇಕ ನಾಯಕರು ಮತ್ತು ಸಾರ್ವಜನಿಕರು ಎಲ್ಲರೂ ಬಂದು ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಏನಂದ್ರೆ ಇವತ್ತು ಈ ಸ್ಟೇಡಿಯಂ ನೋಡ್ತಾ ಗೊತ್ತರೆ ಬೆಂಗಳೂರಲ್ಲಿ ಹೋಗಿ ನಾವು ಹುಡುಗರು ಅಲ್ಲೋಗಿ ಮಾಡ್ತಾ ಇದ್ವು. ಅದೇ ತರ ಇವತ್ತು ನಮ್ಮ ಮುಳಬಾಗಲಲ್ಲಿ ಇದೆ ಬಹಳ ಸಂತೋಷ. ಯಾಕಂದ್ರೆ ಹೊಲದಲ್ಲಿ ಅಲ್ಲಿ ಫೀಲ್ಡ್ಗಳಲ್ಲಿ ಆಡ್ತಾ ಇದ್ರು. ಇವತ್ತು ನೋಡಿದ್ರೆ ಇಲ್ಲಿ ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ. ಎಲ್ಲ ಯುವಕರು ಇಲ್ಲಿ ಬಂದು ನಾವು ಟ್ರೈನ್ ತಗೋಬೇಕು, ಒಳ್ಳೇದಾಗತ್ತೆ. ಚೆನ್ನಾಗಿ ಒಂದು ತಾಲೂಕಲ್ಲಿ ನಮ್ಮ ತಾಲೂಕು ಕೂಡ ಒಂದಿದೆ. ನಮ್ಮ ಶಾಸ್ತ್ರ ಇದ್ದಂಗೆ ಮುಳಬಾಗಲ್ ತಾಲೂಕು ಒಂದು ಸ್ಟೇಡಿಯಂ ಒಂದು ಕೊಡಬೇಕು ಅಂತ ಹೇಳಿದ್ದಾರೆ. ಅವರೊಂದು ಗಿಫ್ಟ್ ಆಗಿ ಕೊಟ್ಟಂಗೆ ನಮಗೆ. ಯಾಕಂದ್ರೆ ಯುವಕರಿಗೆ ಒಳ್ಳೆ ಒಂದು ಮೆಸೇಜ್ ಹೋಗುತ್ತೆ. ಇಲ್ಲೆಲ್ಲರೂ ಬಂದು ಈ ಒಂದು ಸ್ಟೇಡಿಯಂ ಅನ್ನು ಉಪಯೋಗಿಸ್ಕೊಂಡು ಎಲ್ಲರೂ ಚೆನ್ನಾಗಿ ಆಡಬೇಕು. ಆಡಿದಾಗ ನೀವು ಒಂದು ಸ್ಟೇಟ್ ಲೆವೆಲ್ಲು ಮತ್ತು ನಮ್ಮ ವರ್ಲ್ಡಲ್ಲಿ ಹೋಗುವಂಥ ಒಂದು ಈ ಒಂದು ಟೀಮ್ ಅವರ ರೆಡಿ ಆಗ್ತೀರಿ. ಅದಕ್ಕೆ ನೀವೆಲ್ಲ ಯುವಕರನ್ನು ಬಂದು ಈ ಒಂದು ಸ್ಟೇಡಿಯಂ ಅನ್ನು ಉಪಯೋಗಿಸ್ಕೊಂಡು ಎಲ್ಲರೂ ಇನ್ನು ಇದು ಇದಿದೆ ಅಲ್ಲ ಇವತ್ತು ಇವಾಗ tournament ಇದೆ ಕೂಡ, ಅದಕ್ಕೂ ಎಲ್ಲರೂ ಬಂದು ಸಹಕರಿಸಿ ಎಲ್ಲರೂ.
IPL MLA first prize, ನಾನು ಸೆಕೆಂಡ್ ಪ್ರೈಸ್ ಕೊಡ್ತೀನಿ ಅಂತ ಹೇಳು. ಹೇಳು.
ಅದಕ್ಕೆ ಇದಾದ ಟೂರ್ನಮೆಂಟ್ ಅಲ್ಲಿ ನಮ್ಮ ಶಾಸಕರ ಸಮೃದ್ಧಿ ಮಂಜಣ್ಣವರು ಸೊ ಖುಷಿ ಖುಷಿಯಾಗಿ ಹೇಳ್ತಾ ಇದ್ದಾರೆ, ಫಸ್ಟ್ ಪ್ರೈಸ್ ನಾನು ಕೊಡ್ತೀನಿ ಅಂತ, ಸೆಕೆಂಡ್ ಪ್ರೈಸ್ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಹೇಳು ಹೇಳು.
ಇವಾಗ ಎಲ್ಲ ಚೆನ್ನಾಗಿ ಆಡಬೇಕು, ನಮ್ಮ ಸ್ಟೇಟಲ್ಲೇ ನಾವು ನಮ್ಮ ರನ್ ಆಗಿ ಬರ್ಬೇಕಂತೇಳಿ ಆಶಿಸ್ತಾ ಎಲ್ರಿಗೂ ನಮಸ್ಕಾರ.